ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ ಮಾತಾಡ್ತಿದ್ದೀನಿ. ಇವತ್ತು ನಾನು ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಒಂದು ಬಟಾಣಿದು ಒಂದು ಒಳ್ಳೆ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡೆ. ಇದನ್ನು ಬಟಾಣಿನ ನಾನು ಸುಲ್ಕೋತಾ ಇದ್ದೀನಿ. ಬಟಾಣಿ ಸುಲ್ಕೊಂಡು ನನ್ನ ಬಟಾಣಿನ ನೀನೇನು ಮಾಡ್ತಿದ್ದೀನಿ ಅಂದ್ಕೋಬೇಡಿ, ನಾನು ಬಟಾಣಿನಲ್ಲಿ ಪಲಾವ್ ಮಾಡ್ತೀನಿ. ನಾನು ಇವತ್ತು ಮಾಡ್ತಾ ಇರೋದು ಬಟಾಣಿ ಸಿಪ್ಪೆನಲ್ಲಿ. ಹಾಗಾಗಿ ಬಟಾಣಿ ಸಿಪ್ಪೆನ ನಾನು ಬೇಯಕ್ಕೆ ಇಟ್ಕೋತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಬಟಾಣಿ ಸಿಪ್ಪೆನ ನೀಟಾಗಿ ತೊಳ್ಕೊಂಡು ಅದು ದಂಟೆಲ್ಲ ಬಿಡಿಸ್ಕೊಂಡು ಒಂದು ಲೋಟ ನೀರು ಹಾಕ್ತೀನಿ. ನೀರು ಹಾಕಿ ಬೇಯೋಕ್ಕೆ ಇಟ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಒಂದು ತಟ್ಟೆ ಮುಚ್ಚಿಡ್ತೀನಿ. ಒಂಚೂರು ಉಪ್ಪು ಹಾಕ್ಬಿಟ್ಟು ಮುಚ್ಚಿ ಒಂದು 2 ನಿಮಿಷ 3 ನಿಮಿಷದಷ್ಟು ಅದು ಬಾಡೋ ಹಾಗೆ ಇಡ್ತೀನಿ. ಬಾಡಾದ ತಕ್ಷಣ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಲ್ಲ, ಇದು ಬಾಡೆಲ್ಲ ಆಗಿದೆ. ಇವಾಗ ನಾನು ಇದನ್ನು ಸಿಪ್ಪೆನೆಲ್ಲನೂ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು, ತಣ್ಣಗಾದಮೇಲೆ ಒಂದು ಮಿಕ್ಸಿಗೆ ಹಾಕಿ ಜಾರ್ಗೆ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ನಾನು ಮತ್ತೆ ನೀರು ಹಾಕಿಲ್ಲ, ಹಾಗೆ ಬರೀ ಸಿಪ್ಪೆ ಅಷ್ಟೇ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಬೆಂದಿದ್ದ ನೀರನ್ನ ಅದರಲ್ಲಿ ಹಾಕಿ ಅದ್ರದ್ದು ಡಸ್ಟ್ ಇರುತ್ತಲ್ಲ, ನಾರುಗಳೆಲ್ಲ, ಆ ನಾರೆಲ್ಲ ತೆಕ್ಕೋತೀನಿ. ಎಲ್ಲ ನೀಟಾಗಿ ಬೆರೆಸ್ಕೊಂಡು ಒಂದು ಫಿಲ್ಟ್ರಿಗೆ ಹಾಕಿ ಸೋಸ್ಕೊಂಬಿಡ್ತೀನಿ. ಸೋಸ್ಕೊಂಡು ಅದು ಡಸ್ಟೆಲ್ಲ ತೆಗ್ದಾದ್ಮೇಲೆ ಒಂದು ಬಾಣಲೆಗೆ ಒಂದು ಸ್ವಲ್ಪ ನಾನು ತುಪ್ಪ ಹಾಕೋತೀನಿ. ಬೆಣ್ಣೆ ಹಾಕಬೇಕು ಯೂಶ್ವಲಿ. ನಾನು ಇವತ್ತು ನನ್ನ ಹತ್ರ ಬೆಣ್ಣೆ ಇರಲಿಲ್ಲ, ಹಾಗಾಗಿ ನಾನು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಒಂದೇ ಒಂದು ಸಣ್ಣ ಈರುಳ್ಳಿನ ಫ್ರೈ ಮಾಡ್ಕೋತೀನಿ. ಸಣ್ಣದೇ ಒಂದು ಈರುಳ್ಳಿ ತೊಗೊಂಡು ನೀಟಾಗಿ ಫ್ರೈ ಮಾಡ್ಕೋತೀನಿ ತುಪ್ಪದಲ್ಲಿ. ಚೆನ್ನಾಗಿ ಈರುಳ್ಳಿ ಬಾಡಬೇಕು, ಟ್ರಾನ್ಸ್ಪರೆಂಟ್ ಆಗೋವಷ್ಟು ನೀಟಾಗಿ ಬಾಡಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಒಂಚೂರು ಒಂದೇ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋತಾ ಇದ್ದೀನಿ. ಚೂರೇ ಚೂರು ನೋಡಿ, ಅಷ್ಟೇ ಇಷ್ಟು ಹಾಕೋತಿದ್ದೀನಿ ನಾನು. ಅದನ್ನು ಬಾಡಿಸ್ಕೊಂಡಾದಮೇಲೆ ನೀಟಾಗಿ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲನೂ ನೀಟಾಗಿ ತುಪ್ಪದಲ್ಲಿ ಬಾಡ್ಕೋಬೇಕು. ಮಾಡ್ಕೊಂಡು ಅದಕ್ಕೆ ಒಂಚೂರು ಪೆಪ್ಪರ್ ಹಾಕ್ಕೊಂಡ್ರೂ ಆಯಿತು, ಇನ್ನೇನು ಜಾಸ್ತಿ ಖಾರ ಹಾಕಬೇಕು ಅಂತ ಏನಿಲ್ಲ. ಇದನ್ನು ಒಂಚೂರು ಅದೇ ತುಪ್ಪದಲ್ಲೇ ಬಾಡ್ಕೋಬೇಕು. ಮತ್ತು ಇದನ್ನು ಸೋಸ್ಕೊಂಡು ಇಟ್ಟಿದ್ದೀನಲ್ಲ ಸಿರಪ್ಪು, ಮೂಲ ಬಟಾಣಿ ಸಿಪ್ಪೆದು, ಆ ಸಿರಪ್ನು ಹಾಕೋತೀನಿ. ಒಂಚೂರು ನಾನು ಉಳಿಸ್ಕೊಂಡಿದ್ದೀನಿ. ಉಳಿಸ್ಕೊಂಡು ಅದಕ್ಕೊಂದು ಒಂದೇ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಕದಿಡ್ಕೋತೀನಿ. ಕದಿಡ್ಕೊಂಡು ಅದು ಚೆನ್ನಾಗಿ ಕುದೀತಾ ಇರುವಾಗ ಇದನ್ನು ಹಾಕಿ ಹೊಂದಿಸಿ ಚೆನ್ನಾಗಿ ಕುದಿಸ್ಬೇಕು. ಒಂಚೂರು ಅದು ಬಟಾಣಿ ಬೆಂದಿರೋದು ಒಂದು ಇಡಿಯಷ್ಟು ಬಟಾಣಿ, ಬೇಯಿಸಿದ ಬಟಾಣಿನೂ ಇದಕ್ಕೆ ಸೇರಿಸ್ಕೊತೀನಿ. ಬಟಾಣಿ ಸಿಪ್ಪೆನ ಬೇಯುವಾಗ ಬಟಾಣಿನೂ ಹಾಕ್ಕೊಂಡಿದ್ದೆ ನಾನು, ಹಾಗಾಗಿ ಆ ಬಟಾಣಿನ ಇದಕ್ಕೆ ಹಾಕ್ಕೋತೀನಿ. ಹಾಕ್ಕೊಂಡು ಒಂದೇ ಒಂದು ಸ್ವಲ್ಪ ನಾನು ಸೋಯಾ ಸಾಸ್ ಹಾಕ್ಕೊತಿದ್ದೀನಿ. ಸೋಯಾ ಸಾಸ್ ಆದರೂ ನಾನು ಹಾಕ್ಕೋಬೋದು, ಇಲ್ಲ ಅಂತಂದರೆ ವಿನಿಗರ್ ಆದರೂ ಹಾಕ್ಕೋಬೋದು. ಒಂದು ಸಣ್ಣ ತುಂಡು ಬೆಲ್ಲನೂ ಹಾಕ್ಕೊಂಡೆ.
ಇಷ್ಟನ್ನ ಚೆನ್ನಾಗಿ ಕುದಿಸೋದು. ಇವಾಗ ಕುದ್ದು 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 ನೋಡಿ ಇವಾಗ ಗಟ್ಟಿಯಾಗಿದೆ ಇದು. ಈ ಸಮಯದಲ್ಲಿ ಇದು ಆಗಿದೆ ಅಂತ ಅರ್ಥ. ಇದನ್ನು ಮೇಲೆ ತೆಗೆದು ನಾವು ಇವಾಗ ಒಂದು ಕಪ್ಗೆ ಪ್ಲೇಟಿಂಗ್ ಮಾಡಿಬಿಡೋಣ. ಇದ್ರ ಮೇಲ್ಗಡೆ ಬೇಕಾದ್ರೆ ನಾವು ಹಾಲಿಂದ ಕ್ರೀಮ್ ಕೂಡ ಹಾಕ್ಬೋದು, ಇಲ್ಲಾಂದರೆ ಬೆಣ್ಣೆನಾದರೂ ಹಾಕ್ಬೋದು. ಹಂಗೆ ಹಾಕ್ಕೊಂಡು ತಿನ್ನುವಾಗ ಸೂಪ್.
ಆತ್ಮಹತ್ಯೆ ಮಾಡಿಕೊಂಡ್ಲು. ನನ್ನ ಇಡೀ ಕುಟುಂಬಕ್ಕೆ ನನ್ನ ಅಕ್ಕ ಆಧಾರ ಸ್ತಂಭ ಆಗಿದ್ಲು. ಅವಳು ಸಾವಿಂದ ನನ್ನ ಇಡೀ ಕುಟುಂಬನೇ
ನೋಡೆ ನೋಡೆ ನೋಡೆ.
ಚಕ್ರಾಸನನ ಚಿನ್ನವ.
ಕಳ್ಕೊಂಡೆ. ನಾನಿವತ್ತು ಅನಾಥೆ ಆಗಿದ್ದೀನಿ ಅಂದ್ರೆ ಅದಕ್ಕೆಲ್ಲ ಕಾರಣನೇ ನಿನ್ ಗಂಡ.
ನೋಡೆ ನೋಡೆ. ಅಬ್ಬಾ.
ಇಲ್ಲ, ನಾನಿದನ್ನ ನಂಬಲ್ಲ. ನೀನ್ ನಂಬ್ಲಿ ಅಂತ ನಾನು ಇದನ್ನೆಲ್ಲ ಹೇಳ್ತಾ ಇಲ್ಲ. ಇದ್ರ ಜೊತೆಗೆ ನಾನು ಇನ್ನೂ ಒಂದು ಸತ್ಯನ ಹೇಳ್ತೀನಿ. ಆ ಸತ್ಯನ ನೀನ್ ನಂಬ್ಲಿಲ್ಲ ಅಂದ್ರು ಆ ಸತ್ಯ ನಿನ್ ಮನ್ಸ್ನಲ್ಲಿ ಭಯನಂತೂ ಹುಟ್ಟಾಕುತ್ತೆ.
ಇದ್ಯಾವ ಆಸನ ಚಿನ್ನಮ್ಮ?
ಏನ್ ಹೇಳ್ತಾ ಇದ್ದೀರಾ ಶಾರ್ವರಿ? ನನ್ ಸೇಡಿನ ಬಗ್ಗೆ ಹೇಳ್ತಿದ್ದೀನಿ. ನನ್ನ ಅಕ್ಕನ್ ಸಾವಿಗೆ ಕಾರಣ ಆದ್ನಲ್ಲ ಆ ಮಾಧವ, ಆ ಮಾಧವನ್ ಮನೆ ಸರ್ವನಾಶ ಆಗ್ಬೇಕು. ಮಾಧವ ತನ್ನೋರ್ನೆಲ್ಲ ಕಳ್ಕೊಂಡು ನರಳಿ ನರಳಿ ಸಾಯ್ಬೇಕು. ಹಾಗಾಗ್ಬೇಕು ಅಂತಾನೆ ನಾನು ಆ ಮನೆಗೆ ಸೊಸೆಯಾಗಿ ಸೇರ್ಕೊಂಡೆ. ಮಾಧವನ್ ಹೆಂಡತಿನ ಅವನಿಂದ ದೂರ ಮಾಡ್ದೆ.
ಬಟರ್ಫ್ಲೈ ಮಾಡು.
ಅವನ ಮಕ್ಕಳು ಅವನನ್ನ ದ್ವೇಷ ಮಾಡೋ ಹಾಗೆ ಮಾಡ್ದೆ.
ಊರ್ಧ್ವಾಸನ ಮಾಡು.
ಊರ್ಧ್ವಾಸನ.
ಇನ್ನೇನು ಇಡೀ ಮನೆ ಸರ್ವನಾಶ ಆಗುತ್ತೆ ಅನ್ನೋ ಸಮಯಕ್ಕೆ
ಕಾಲು ಮುಟ್ಸೋದು.
ಕಾಲು ಮುಟ್ಟು.
ನೀನು ಬಂದೆ. ನೀನ್ ಬಂದ ಮೇಲೆ ಆ ಮನೇಲಿ ನನ್ ಶಕ್ತಿ ಕಡಿಮೆ ಆಗ್ತಾ ಬಂತು.
ಮ್ಯಾಟ್ ಮೇಲೆ ಕೂತ್ಕೋ, ಮ್ಯಾಟ್ ಮೇಲೆ ಕೂತ್ಕೋ.
ಮಕ್ಕಳೆಲ್ರೂ ಮಾಧವನ್ನ ಒಪ್ಕೊಂಡ್ರು. ಮಾಧವನ್ ಜೀವನ ಸಂತೋಷವಾಗಿ ನಡೆಯೋಕ್ ಶುರುವಾಯ್ತು.
ನೋಡಮ್ಮ ಎಷ್ಟು ಚೆನ್ನಾಗಿ ಬಗ್ತಾಳೆ ನೋಡಮ್ಮ.
ಇನ್ನು ನನ್ನಿಂದ ಇದನ್ನೆಲ್ಲ ಸಹಿಸ್ಕೊಳಕ್ಕಾಗಲ್ಲ.
ಮಾಡು ಮಾಡು, ನೋಡೋಣ ನೋಡೋಣ, ಮಾಡು ಮಾಡು.
ಅದಕ್ಕೆ ಅಂತ ಇಷ್ಟು ವರ್ಷ ಕಾದಿದ್ ಸಾಕು. ಇನ್ನು ನಾನೇನೇ ಮಾಡೋದಿದ್ರು ದೊಡ್ಡದಾಗಿ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.